ನಮ್ಮ ಬಹುತೇಕ ಸ್ನೇಹಿತರು ಆಗಮಿಸಿದ್ದಾರೆ. ಸೊ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ನಾ ಈ ದಿನದ ಒಂದು ವೆಬಿನಾರ್ ಬಗ್ಗೆ ನಾನೊಂದಷ್ಟು ಮಾಹಿತಿನ ನಿಮ್ಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ತಾವೆಲ್ಲರೂ ಈಗ ಭಾಗವಹಿಸಿರ್ತಕ್ಕಂಥದ್ದು ಹೊಸ ವ್ಯಾಪಾರ ಉದ್ಯಮಕ್ಕೆ ಸರ್ಕಾರದ ಸಬ್ಸಿಡಿ ಸಾಲಗಳನ್ನು ಹೇಗೆ ಪಡೆಯೋದು, ಎಲ್ಲಿ ಪಡೆಯೋದು, ಎಲ್ಲಿ ಅರ್ಜಿ ಹಾಕ್ಬೋದು, ಸೊ ಎಷ್ಟು ಸಿಗುತ್ತೆ, ಎಷ್ಟು ಲಕ್ಷ ಸಿಗುತ್ತೆ, ಸಬ್ಸಿಡಿ ಎಷ್ಟು ಲಕ್ಷ ಸಿಗುತ್ತೆ, ಯಾವ ದಾಖಲೆಗಳು ಬೇಕು, ಸೊ ಇದೆಲ್ಲದನ್ನು ಕೂಡ ತಿಳ್ಕೊಳ್ಳೋ ಪ್ರಯತ್ನನ ನೀವು ಮಾಡ್ಲಿಕ್ಕೆ ಬಂದಿದ್ದೀರಾ. ಸೊ ಅದನ್ನ ತಿಳಿಸ್ಕೊಡೋ ಪ್ರಯತ್ನ ಕೂಡ ನಾನು ಈ ಒಂದು ವೇದಿಕೆಯಲ್ಲಿ ಮಾಡ್ತೀನಿ. ನನ್ನ ಹೆಸರು ಎಂ ನವೀನ್ ಕುಮಾರ್ ಅಂತ ಹೇಳಿ ಈ ಒಂದು Udyama Mitra ಸಂಸ್ಥೆಯ ಸ್ಥಾಪಕ. ಸೊ ಎಲ್ಲರಿಗೂ ಗೊತ್ತಿರಲಿ ಸ್ನೇಹಿತರೆ, ನಮ್ಗೆ ಬದುಕಿನಲ್ಲಿ ಎಲ್ಲರಿಗೂ ಕೂಡ ಏನಾದ್ರೂ ಒಂದು ಹೊಸ ಹೊಸ ಸಾಧನೆಗಳನ್ನ, ಅಚೀವ್ಮೆಂಟ್ಗಳನ್ನ ಮಾಡ್ಬೇಕು ಅನ್ನೋ ಅಪೇಕ್ಷೆ ಇರುತ್ತೆ. ಸೊ ಆ ಹೊಸ ಅಚೀವ್ಮೆಂಟ್ಗಳು, ಅಪೇಕ್ಷೆಗಳಿಗೆ ನೂರಾರು ಅಡೆತಡೆಗಳು ಬರುತ್ತೆ. ಅದರಲ್ಲಿ ವಿಶೇಷವಾಗಿ ಎಲ್ಲರಿಗೂ ಕೂಡ ತಡೆಯುವಂತ ಒಂದು ವಿಚಾರ ಆರ್ಥಿಕವಾದ ಸಮಸ್ಯೆಗಳು. ಸೊ ಆ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವಾಗಿ, ಅದು ವಿಶೇಷವಾಗಿ ಯಾರ್ಯಾರು ಉದ್ಯಮಗಳನ್ನ ಮಾಡ್ತಾ ಇದ್ದಾರೋ ಅಂಥವರಿಗೆ ಸಮಸ್ಯೆ ಆಗ್ಬಾರ್ದು ಅನ್ನುವ ಕಾರಣಕ್ಕೆ ಸರ್ಕಾರ ಈ ರೀತಿಯ ಸಾಲ ಸೌಲಭ್ಯಗಳನ್ನ, ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದನ್ನ ತಿಳಿಸಿಕೊಡುವಂತ ಒಂದು ಪ್ರಯತ್ನ ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಿಮ್ಗೆ ಈ ವೆಬಿನಾರ್ ಏನ್ ನೀಡ್ತಾ ಇದೆ, ಸೊ ಈ ವೆಬಿನಾರ್ ಅಲ್ಲಿ ನೀವು ಭಾಗವಹಿಸ್ತಾ ಇರೋದ್ರಿಂದ ನಿಮ್ಗೆ ಏನ್ ಲಭಿಸುತ್ತೆ, ಏನ್ ಸಿಗ್ತಾ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದು, ಉದ್ಯೋಗ ಅಂದ್ರೇನು, ಸ್ವಯಂ ಉದ್ಯೋಗ ಅಂದ್ರೇನು, ಉದ್ಯಮಶೀಲತೆ ಅಂದ್ರೇನು ಅನ್ನೋ ಬಗ್ಗೆ ಒಂದು ಸಂಕ್ಷಿಪ್ತವಾದ ಪರಿಚಯವನ್ನ ಮುಂದೆ ಮಾಡ್ಕೊಡ್ತೀವಿ ಸ್ನೇಹಿತರೆ. ಸೊ ಅದ್ರ ಜೊತೆಗೆ ಸಬ್ಸಿಡಿ ಸಾಲಗಳ ಪರಿಚಯ. ಸಬ್ಸಿಡಿ ಸಾಲ ಅಂದ್ರೇನು, ಸಬ್ಸಿಡಿ ಸಾಲಗಳ ಪರಿಕಲ್ಪನೆ, ಅದರ ವಿಶೇಷತೆ, ಅದರಲ್ಲಿ ಯಾವ ರೀತಿಯ ಸಬ್ಸಿಡಿ ಸಾಲಗಳು ಇದಾವೆ, ಸೊ ನಮ್ಗೆ ಬಿಸ್ನೆಸ್ ಮನ್ಗಳಿಗೆ ಯಾವ ರೀತಿ ಸಬ್ಸಿಡಿ ಸಾಲ ಇದಾವೆ, ಅಗ್ರಿಕಲ್ಚರಿಸ್ಟ್ಗಳಿಗೆ ಯಾವ ರೀತಿ ಸಬ್ಸಿಡಿ ಸಾಲಗಳಿದಾವೆ, ಮಹಿಳೆಯರಿಗೆ ಯಾವ ರೀತಿ ಇದಾವೆ, ಸೊ ಇದನ್ನೆಲ್ಲದನ್ನು ಕೂಡ ನಾವು ಈ ಒಂದು ವರ್ಕ್ಶಾಪ್ ಅಲ್ಲಿ ತಿಳ್ಕೊಬಹುದು. ಅದ್ರ ಜೊತೆಗೆ ಅದರ ಪ್ರಯೋಜನಗಳು, ಸಬ್ಸಿಡಿ ಸಾಲಗಳ ಪಡೆಯೋದ್ರಿಂದ ನಮ್ಗೆ ಯಾವ ರೀತಿಯ ಪ್ರಯೋಜನ ಇದೆ ಅನ್ನೋದನ್ನ ನಾವು ತಿಳ್ಕೊಳೋದಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಅದ್ರ ಜೊತೆಗೆ ಯಾಕೆ ಸಬ್ಸಿಡಿ ಸಾಲಗಳು ಕೈ ತಪ್ತಾ ಇವೆ? ಸಬ್ಸಿಡಿ ಸಾಲಗಳು ಊರಲ್ಲಿ ಯಾರಿಗೋ ಒಬ್ರಿಗೆ ಸಿಗುತ್ತೆ, ನಮಗ್ ಸಿಗಲ್ಲ. ಸೊ ನಮ್ಗೆ ಗೊತ್ತಿರೋರು ಯಾರಿಗೋ ಒಬ್ರಿಗೆ ಸಿಗುತ್ತೆ, ನಮಗ್ ಸಿಗಲ್ಲ. ಯಾಕೆ ಸಿಗಲ್ಲ? ಅವ್ರ ಹತ್ರ ಇರುವ ದಾಖಲೆಗಳು ನಮ್ಮ ಹತ್ರನೂ ಇದಾವೆ, ಅವ್ರಿಗೆ ಯಾವ ಎಲಿಜಿಬಿಲಿಟಿ ಇದೆಯೋ ನಮಗೂ ಅದೇ ಎಲಿಜಿಬಿಲಿಟಿ ಇದೆ. ಆದ್ರೆ ಬ್ಯಾಂಕ್ ಅಧಿಕಾರಿಗಳು ಅವ್ರಿಗೆ ಸಾಲ ಕೊಡ್ತಾರೆ, ನಮಗ್ ಸಾಲ ಕೊಡಲ್ಲ. ಅವರು ಸಬ್ಸಿಡಿ ಸ್ಯಾಂಕ್ಷನ್ ಮಾಡ್ಕೊ ಬರ್ತಾರೆ, ನಮ್ ಕೈಯ ಮಾಡಕ್ಕಾಗಲ್ಲ. ಅವರು ಉದ್ಯಮನ ಪ್ರಾರಂಭ ಮಾಡ್ತಾರೆ, ನಾವು ಮಾಡಕ್ಕಾಗಲ್ಲ. ಯಾಕೆ ಅನ್ನುವ ಒಂದಷ್ಟು ಪ್ರಶ್ನೆಗಳನ್ನ, ಆ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವಂತ ಪ್ರಯತ್ನ ಈ ವೆಬಿನಾರ್ನಲ್ಲಿ ಮಾಡೋಣ ಸ್ನೇಹಿತರೆ. ಅದ್ರ ಜೊತೆಗೆ ಒಬ್ಬ ಯಶಸ್ವಿ ಉದ್ಯಮಿ ಆಗೋದಕ್ಕೆ ಒಂದಷ್ಟು ಸೂತ್ರಗಳು ಬೇಕಾಗತ್ತೆ. ಸೊ ಅದರಲ್ಲಿ Udyama Mitra ಸಂಸ್ಥೆ 6 ಸರಳ ಸೂತ್ರಗಳನ್ನ ಗುರುತಿಸಿದೆ. ಆ 6 ಸರಳ ಸೂತ್ರಗಳನ್ನ ತಮ್ಗೆ ತಿಳಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ ಸ್ನೇಹಿತರೆ. ಸೊ ವಿಶೇಷವಾಗಿ ಈ ಎಲ್ಲರಿಗೂ ಏನನ್ಸುತ್ತೆ, ಈಗ ನಾವು ಸಬ್ಸಿಡಿ, ಈಗ ನೀವು ಇಲ್ಲಿ ಈ ವೆಬಿನಾರ್ ಅಲ್ಲಿ ಭಾಗವಹಿಸಿರೋರು ಬೇರೆ ಬೇರೆ ಕಾರಣಗಳಿಗೆ ಭಾಗವಹಿಸಿರ್ಬೋದು, ಅವರ ಉದ್ದೇಶಗಳು ಏನೇ ಆಗಿರ್ಬೋದು, ಆದರೆ ನಮ್ಮ ಉದ್ದೇಶ ಸ್ಪಷ್ಟವಾಗಿರ್ಬೇಕು. ಸೊ ನಾವು ಉದ್ಯಮವನ್ನ ಪ್ರಾರಂಭ ಮಾಡೋದಕ್ಕೆ, ಸೊ ಉದ್ಯಮವನ್ನ ಸ್ಕೇಲ್ ಅಪ್ ಮಾಡೋದಕ್ಕೆ ನಾವು ಈ ರೀತಿಯ ಸಬ್ಸಿಡಿ ಸಾಲಗಳನ್ನ ಉಪಯೋಗಿಸ್ಕೋಬಹುದು. ಸೊ ಅದಕ್ಕೆ ನಾವು ಮಾರ್ಗದರ್ಶನವನ್ನ ಈ ಒಂದು ವೆಬಿನಾರ್ ಅಲ್ಲಿ ನೀಡ್ತಾ ಇದ್ದೀವಿ ಸ್ನೇಹಿತರೆ. ನೆಕ್ಸ್ಟ್, ಈ ವೆಬಿನಾರ್ ನೀವು ಕೊನೆವರೆಗೂ ಈ ವೆಬಿನಾರ್ ಅನ್ನು ವೀಕ್ಷಣೆ ಮಾಡಿದ್ರೆ ಏನ್ ಸಿಗುತ್ತೆ? ಸೊ ನಾವು ಒಂದೆರಡು ಸ್ಪೆಷಲ್ ಗಿಫ್ಟ್ಸ್ ಅನ್ನು ನಿಮಗೆ ಕೊಡ್ತಾ ಇದ್ದೀವಿ. ಒಂದೇನು ಅಂದ್ರೆ, ಸೊ ಈಗಾಗಲೇ ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ಗಳ ಮಾಡ್ತಾ ಇರೋರಿಗೆ ನಿಮ್ಗೆ ಬಿಸ್ನೆಸ್ ಐಡಿಯಾ ಅವಶ್ಯಕತೆ ಇಲ್ದಂಗಿರ್ಬೋದು. ಬಟ್ ಬಿಸ್ನೆಸ್ ಐಡಿಯಾ ಇಲ್ದಿರೋ ಸ್ನೇಹಿತರಿಗೆ ಅಥವಾ ನೂರಾರು ಐಡಿಯಾಗಳನ್ನ ಇಟ್ಕೊಂಡವರು ಕನ್ಫ್ಯೂಷನ್ ಆಗಂತ ಸ್ನೇಹಿತರಿಗೆ ಒಂದು ನಮ್ದೇ ಆದ ಒಂದು ಸಂಕ್ಷಿಪ್ತವಾದಂತ ಒಂದು 525 ಒಂದು ಬಿಸ್ನೆಸ್ ಐಡಿಯಾ ಲಿಸ್ಟ್ ಇದೆ. ಸೊ ಆ ಒಂದು PDF ಅನ್ನ ನಿಮ್ಗೆ ಅದನ್ನ ಗಿಫ್ಟ್ ಆಗಿ ನಾವು ನೀಡ್ತಾ ಇದೀವಿ. ಯಾರಿಗೆ ಐಡಿಯಾಸ್ ಇಲ್ಲ, ಸೊ ಅವ್ರು ಇದನ್ನ ಬಳಸ್ಕೋಬಹುದು. ಅದ್ರ ಜೊತೆಗೆ ಯಾರ್ಯಾರು ಈಗ ಲೋನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಬಿಸ್ನೆಸ್ಸಿಗೆ PMEGP L ಮಾಡ್ಬೇಕು ಅನ್ಕೊಂಡಿದ್ದೀರಾ, NLM ಅಲ್ಲಿ ನ್ಯಾಷನಲ್ ಲೈವ್ಲಿಹುಡ್ ಮಿಷನ್ ಅಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀರಾ, PMFME ಅಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಸ್ಟ್ಯಾಂಡ್ ಅಪ್ ಇಂಡಿಯಾದಲ್ಲಿ ಮಾಡ್ಕೋಬೇಕು ಅಂದಿದ್ದೀರಾ. ಸೊ ಅವ್ರು ಎಲ್ಲರಿಗೂ ಕೂಡ ಯಾವ ದಾಖಲೆಗಳು ಬೇಕು ಅನ್ನುವ ಒಂದು ಚೆಕ್ ಲಿಸ್ಟ್ ಅನ್ನು ಕೂಡ ಯಾರು ಕೊನೆವರೆಗೂ ಈ ವೆಬಿನಾರ್ ಅಲ್ಲಿ ಇರ್ತೀರ ಅವರಿಗೆ ಕೊಡೋ ಕಾರ್ಯವನ್ನ ನಾವು ಮಾಡ್ತೀವಿ ಸ್ನೇಹಿತರೆ. ಸೊ ಯಾರಿಗೆ ಈ ವೆಬಿನಾರ್ ಅವಶ್ಯಕತೆ ಇಲ್ಲ ಅದನ್ನು ಕೂಡ ನಿಮಗೆ ಸ್ಪಷ್ಟಪಡಿಸ್ತೀನಿ. ಸೊ ಒಂದು 90 ನಿಮಿಷಗಳ ಕಾಲ ನಾನು ಕೂತು ಮಾಹಿತಿನ ಕೇಳೋದಕ್ಕೆ ಯಾರಿಗೆ ಸಮಯ ಇಲ್ಲ, ಸೊ ಅವರಿಗೆ ಈ ವೆಬಿನಾರ್ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಗೆ ಈ ಸಬ್ಸಿಡಿ ಸಾಲ ಅಂದ ತಕ್ಷಣನೇ ಏನಾಗುತ್ತೆ, ನಮ್ದು ಒಂದಷ್ಟು ಪರ್ಸನಲ್ ಕಮಿಟ್ಮೆಂಟ್ಸ್ ಇರುತ್ತೋ, ಯಾರಿಗೂ ಒಂದಷ್ಟು ಇಂಟ್ರೆಸ್ಟ್ ಕೊಡ್ಬೇಕಾಗಿತ್ತೆ, ಮನೆ ಮಗಳು ಮದುವೆ ಮಾಡ್ಬೇಕಾಗಿರುತ್ತೆ, ಮಾರಿ ಜಾತ್ರೆ ಮಾಡ್ಬೇಕಾಗಿತ್ತೆ, ಅಲ್ಲಿ ಯಾರಿಗೋ ಬಡ್ಡಿ ದುಡ್ಡು ಕೊಡ್ಬೇಕಾಗಿರುತ್ತೆ, ಅಥವಾ ಇದನ್ನ ತಗೋ ಹೋಗಿ ಇನ್ನೆಲ್ಲೋ ಸೈಟ್ ತಗೋಬೇಕಾಗಿರುತ್ತೆ, ಏನೋ ಒಂದು ಇನ್ವೆಸ್ಟ್ಮೆಂಟ್. ಸೊ ಈ ರೀತಿಯ ಉದ್ದೇಶಕ್ಕೆ ಯಾರು ಬಂದಿದ್ರೆ ಸೊ ಇಲ್ಲಿ ಅದಕ್ಕೆ ಪರಿಹಾರ ನಿಮ್ಗೆ ಸಿಗ್ಲಿಕ್ಕಿಲ್ಲ. ಸೊ ಅರ್ಜೆಂಟ್ ಸಾಲ ಮತ್ತೆ ಬೇರೆ ಬೇರೆ ಉದ್ದೇಶದ ಸಾಲಗಳು ಇಲ್ಲಿ ಸಿಗಲ್ಲ. ಪ್ಯೂರ್ಲಿ ನೀವು ಬಿಸ್ನೆಸ್ ಅನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತೀರಾ ಅಥವಾ ಬಿಸ್ನೆಸ್ ಅನ್ನು ಸ್ಕೇಲ್ ಅಪ್ ಮಾಡ್ತೀರಾ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ವೆಬಿನಾರ್ ಅಲ್ಲಿ ಅದ್ಭುತವಾದ ಮಾಹಿತಿ ಸಿಗುತ್ತೆ. ನೀವು ಅತ್ಯಂತ ಸಂತೋಷವಾಗಿ ಈ ಸಬ್ಸಿಡಿ ಸಾಲ ಸೌಲಭ್ಯಗಳನ್ನು ಮುಂದಿನ ದಿನಗಳಲ್ಲಿ ಪಡಿಬಹುದು ಸ್ನೇಹಿತರೆ. ಸೊ ಅದರ ಜೊತೆಗೆ ನಿಮಗೆ Udyama Mitra ಅಂದ್ರೆ ಏನು? ಸೊ Udyama Mitra ಅಂದ್ರೆ ಏನು ಅಂತ ನಾನು ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಲೇಬೇಕಾಗತ್ತೆ ಸ್ನೇಹಿತರೆ. Udyama Mitra ಅನ್ನೋದಿದೆಯಲ್ಲ, ಇದೊಂದು ಆನ್ಲೈನ್ ಕಲಿಕೆಯ ತಾಣ. ಸೊ ನಮ್ದು Website so www.udyamamitra.com ಅಂತ ಹೇಳಿ. ಸೊ ಈ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿದ್ರೆ ಆ ವೆಬ್ಸೈಟ್ ಅಲ್ಲಿ ನಿಮಗೆ ಒಂದಷ್ಟು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ಇಲ್ಲಿ ವೆಬ್ಸೈಟ್ ಸ್ನೇಹಿತರೆ. ಸೊ ಈ ವೆಬ್ಸೈಟ್ ಅಲ್ಲಿ ಏನ್ ವೆಬ್ಸೈಟ್ ಸ್ಥಾಪನೆ ಆಗಿರೋದು ಅಂತಂದ್ರೆ, ಇದರಲ್ಲಿ ನಾವು ಪ್ರಮುಖವಾಗಿ ಯಾರ್ಯಾರು ಸಬ್ಸಿಡಿ ಸಾಲ ಸೌಲಭ್ಯಗಳನ್ನ ಹುಡುಕ್ತಾ ಇದ್ದಾರೆ, ಸೊ ಈ ಸಾಲ ಸೌಲಭ್ಯಗಳನ್ನ ಮಾಹಿತಿಯನ್ನ ಕೊಡೋದಕ್ಕೆ ನಮಗೆ ಕನ್ನಡದಲ್ಲಿ ಯಾವುದೇ ರೀತಿಯ ತರಬೇತಿ ಸಂಸ್ಥೆಗಳು, ಉದ್ಯೋಗಕ್ಕಾಗಿ ಉದ್ಯಮ ತರಬೇತಿಯನ್ನ ನೀಡತಕ್ಕಂತಹ ಸಂಸ್ಥೆಗಳ ಸಂಖ್ಯೆ ತೀರಾ ವಿರಳ ಇದೆ. ಸೊ ಹಾಗಾಗಿನೇ ಆನ್ಲೈನ್ ಡಿಜಿಟಲ್ ಮೂಲಕ ನಾವು ಒಂದಷ್ಟು ಮಾಹಿತಿಯನ್ನ ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಕನ್ನಡದಲ್ಲಿ ಕನ್ನಡಿಗರಿಗೆ ಒಂದಷ್ಟು ಉದ್ಯಮಶೀಲತೆಯ ತರಬೇತಿಯನ್ನ ನಾವು ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ Udyama Mitra ಸಂಸ್ಥೆಯನ್ನ ಪ್ರಾರಂಭ ಮಾಡಿದೀವಿ. ಈಗಾಗಲೇ ನೂರಾರು ಜನಕ್ಕೆ ನಾವು ನೆರವನ್ನ ನೀಡಿದೀವಿ. ಸೊ ಅವರು ಈಗಾಗಲೇ ತಮ್ಮ ಉದ್ಯಮನ ಕೂಡ ಪ್ರಾರಂಭ ಮಾಡಿದ್ದಾರೆ. ಸೊ ಏನ್ ಮಾಡುತ್ತೆ Udyama Mitra? ಸೊ ನಿಮ್ಗೆ ಸಬ್ಸಿಡಿ ಸಾಲ ಸೌಲಭ್ಯಗಳ ಬಗ್ಗೆ ಮಾರ್ಗದರ್ಶನ ನೀಡುತ್ತೆ, ನಿಮ್ಮ ಯೋಜನಾ ವರದಿಗಳನ್ನ ತಯಾರಿಸಬೇಕಾದ್ರೂ ಕೊಡುತ್ತೆ, ಅದ್ರ ಜೊತೆಗೆ ನಿಮಗೆ ಉದ್ಯಮಿಗಳ ಬಗ್ಗೆ ತರಬೇತಿ ಕೊಡುತ್ತೆ ವಿಶೇಷವಾಗಿ. ಸೊ ಎಲ್ಲ ಏನು ಅಂದ್ರೆ, ನಾವು ಸಾಲ ತಗೊಂಡ್ರೆ ಅದು ಸಾಧನೆ ಅಂತ ಎಲ್ಲರೂ ಭಾವಿಸಿದೀವಿ. ನಾವು ಸಬ್ಸಿಡಿ ಸಾಲ ತಗೊಳ್ಳೋದೇ ನಮ್ದು ಅಚೀವ್ಮೆಂಟ್. ಸಬ್ಸಿಡಿ ತಗೊಂಡು ನಾವು ಪ್ರಾರಂಭ ಮಾಡಿಬಿಟ್ರೆ ನಮ್ ಜೀವನನೇ ಮುಗಿದೋಯ್ತು ಅಂತ ಹೇಳಿ ಖಂಡಿತ ಆಗಲ್ಲ ಸ್ನೇಹಿತರೆ. ಸಬ್ಸಿಡಿ ಸಾಲ ತಗೊಂಡಿರೋ ಬಹುತೇಕ ಜನರ ಸಮಸ್ಯೆ ಏನು ಅಂದ್ರೆ ರೀಪೇಮೆಂಟ್. ಇದುವರೆಗೂ ಕೂಡ ತುಂಬಾ ಜನದ ರೀಪೇಮೆಂಟ್ ಆಗಿಲ್ಲ, ತುಂಬಾ ಜನದ ರೀಪೇಮೆಂಟ್ ಆಗಿಲ್ಲ. ಯಾಕಂದ್ರೆ ಸಬ್ಸಿಡಿ ಸಾಲಗಳನ್ನ ತಗೊಬಿಡ್ತಾರೆ, ಆದ್ರೆ ರೀಪೇಮೆಂಟ್ ಅಂದ್ರೆ ಅವರು ವ್ಯಾಪಾರದಲ್ಲಿ ರೀಪೇಮೆಂಟ್ ಯಾಕೆ ಮಾಡ್ಲಿಲ್ಲ ಅಂದ್ರೆ ವ್ಯಾಪಾರದಲ್ಲಿ ಅವರು ಯಶಸ್ಸು ಕಂಡಿಲ್ಲ. ಯಶಸ್ಸು ಕಂಡಿದ್ರೆ ಅವ್ರು ಖಂಡಿತವಾಗ್ಲೂ ರೀಪೇಮೆಂಟ್ ಅನ್ನ ಮಾಡ್ತಿದ್ರು ಸ್ನೇಹಿತರೆ. ಆದ್ರೆ ಅವರು ಯಶಸ್ಸು ಕಾಣೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅನ್ನುವ ಒಂದು ಪ್ರಶ್ನೆನ ನಾವು ಹುಡುಕ್ತಾ ಹೊರಟ್ರೆ ಸಬ್ಸಿಡಿ ಸಾಲ ತಗೊಳ್ಳುವುದು ಪ್ರಾರಂಭ ಮಾತ್ರ. ಸೊ ಅದಾದ ನಂತರ ವ್ಯಾಪಾರನ ಹೇಗ್ ಮಾಡ್ಬೇಕು, ಹೇಗ್ ನಡೆಸ್ಬೇಕು, ಫೈನಾನ್ಸ್ ಅನ್ನ ಹೇಗೆ ನಾವು ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕಲಿಬೇಕಾಗುತ್ತೆ, ತಿಳಿಬೇಕಾಗುತ್ತೆ. ಈ ವ್ಯತ್ಯಾಸಗಳಿಂದಾಗಿ ನಮಗೆ ಸಬ್ಸಿಡಿಗಳಿಗೆ ರೀಪೇಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ Udyama Mitra ಏನ್ ಮಾಡ್ತಾ ಇದೆ, ಬರೇ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ಮಾತ್ರ ಕೊಡ್ತಾ ಇಲ್ಲ ಸ್ನೇಹಿತರೆ. ನೀವು ಆ ಸಾಲನ ತಗೊಂಡ ಮೇಲೆ, ಆ ಸಬ್ಸಿಡಿನ ತಗೊಂಡ ಮೇಲೆ, ನೀವು ಆ ಸಂಸ್ಥೆಯನ್ನ ಪ್ರಾರಂಭ ಮಾಡೋದ್ರಿಂದ ಹಿಡಿದು ಆ ಪ್ರಾರಂಭ ಮಾಡೋದಕ್ಕೆ ಲೀಗಲ್ ಆಗಿ ಯಾವ್ಯಾವ ಸರ್ಟಿಫಿಕೇಟ್ ಬೇಕು ನಿಮಗೆ, FSSC ಬೇಕಾ, GST ಬೇಕಾ, ಉದ್ಯಮ ರಿಜಿಸ್ಟ್ರೇಷನ್ ಬೇಕಾ, ಸೊ ಈ ತರದ ಹತ್ತು ಹಲವಾರು ಸರ್ಕಾರದ ನಿಯಮಗಳ ಬಗ್ಗೆ ಮಾರ್ಗದರ್ಶನ ನೀಡುತ್ತೆ. ನಿಮ್ಮ finance repayment schedules, banking skills, so ಇದ್ರ ಬಗ್ಗೆ ಎಲ್ಲ. ಸೊ ನಿಮಗೆ ಪ್ರಾಜೆಕ್ಟ್ ರಿಪೋರ್ಟ್ಸ್ಗಳ ಬಗ್ಗೆ ಗೊತ್ತಿರ್ಬೋದು. ಸೊ ಒಂದ್ ಯಾವ್ದಾದ್ರು ಒಂದು ಸಬ್ಸಿಡಿ ಸಾಲನ ನೀವು ಪಡಿಬೇಕು ಅಂತಂದ್ರೆ ನಿಮಗೆ ಒಂದು ಯೋಜನಾ ವರದಿ ಬೇಕು. ಸೊ ಈ ಯೋಜನಾ ವರದಿ ಬೇಕು ಅಂದ್ರೆ ಕೇವಲ 999 ರೂಪಾಯಿಂದನೂ ಕೂಡ ಉದ್ಯಮ ಮಿತ್ರದಲ್ಲಿ ನಿಮ್ಗೆ ಸಿಗ್ತಾ ಇದೆ. ಹೊರಗಡೆ ಹೋದ್ರೆ ನಿಮ್ಗೆ 10-15 ಸಾವಿರ ರೂಪಾಯಿಗೆ ಒಂದೊಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ತಾರೆ. 5 ಲಕ್ಷಕ್ಕೂ ಅಷ್ಟೇ, 10 ಲಕ್ಷಕ್ಕೂ ಅಷ್ಟೇ. ಬಟ್ Udyama Mitra ಹಂಗಿಲ್ಲ. ನೀವೊಂದು ಚಿಕ್ಕ ಒಂದು 5 ಲಕ್ಷದ ಮಾಡ್ತೀರಾ ಅಂದ್ರೆ 1,000 ರೂಪಾಯಿದಲ್ಲೇ ನಿಮ್ಗೆ ಸಿಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸ್ಟಾರ್ಟರ್ ಪ್ಲಾನ್ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೆ ಯೋಜನಾ ವರದಿಗಳು ಲಭ್ಯ ಆಗ್ತದೆ. ಅದಾದ ನಂತರ ನೀವೇನಾದ್ರೂ ಈಗ ಸಬ್ಸಿಡಿ ಲೋನ್ ಬಗ್ಗೆ ಟ್ರೈನಿಂಗ್ಗಳನ್ನು ತಗೋಬೇಕು ಅಂದ್ರೆ, ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಮಗೆ ಮುಂದೆ ಗೊತ್ತಾಗುತ್ತೆ, ನಾನು ತಿಳಿಸ್ತೀನಿ. ಸೊ ನಿಮ್ಗೆ ಇಲ್ಲಿ ವಿವಿಧ ಕೋರ್ಸ್ಗಳಿದಾವೆ. ಸೊ ಆ ಕೋರ್ಸ್ಗಳ ಬಗ್ಗೆ ಕೂಡ ನೀವು ಮಾಹಿತಿ ತಿಳ್ಕೊಬೋದು. ಅಥವಾ ನೀವು ಇಲ್ಲಿ ನಮ್ಮ ಸಂಸ್ಥೆಯ ಮೆಂಬರ್ಶಿಪ್ಸ್ಗಳಿದಾವೆ, ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿ ತಿಳ್ಕೊಬೋದು. ನೀವೇನಪ್ಪ ಸಬ್ಸಿಡಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಸಂಸ್ಥೆಯ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದೀರಲ್ಲ ಸಾರ್ ಅಂತ ಅನ್ಸಿರ್ಬೋದು ಯಾರಿಗಾದ್ರೂ. ಸೊ ಇದು ಅಡ್ವರ್ಟೈಸ್ಮೆಂಟ್ ಅಲ್ಲ, ಮಾಹಿತಿ ನೀಡ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಉದ್ಯಮ ಮಿತ್ರದ ಮೂಲಕ ನಿಮ್ಗೆ ಎಲ್ಲ ಸಹಕಾರ ಸಿಗುತ್ತೆ. ಯಾವುದೇ ರೀತಿಯ ಅಂಜಿಕೆ ಬೇಡ ಅನ್ನುವ ಒಂದು ಮಾಹಿತಿಯನ್ನ ತಮಗೆ ತಲುಪಲಿ ಅನ್ನುವ ಕಾರಣಕ್ಕೆ ಈ ಒಂದು ಸ್ಲೈಡ್ ಅನ್ನ ನಿಮ್ಗೆ ತೋರಿಸಿದೆ ಸ್ನೇಹಿತರೆ. ಇದಾದ ನಂತರ ನಿಮ್ಗೆ ಈಗ ಈ ಸ್ಲೈಡು ಮುಂದುವರಿತದೆ. ಸೊ ಒಂದು ಬಿಸ್ನೆಸ್, ಈಗ ವ್ಯಾಪಾರ ಉದ್ಯಮ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ತುಂಬಾ ಜನ ಅಚೀವ್ಮೆಂಟ್ಗಳನ್ನು ಮಾಡಿದ್ದಾರೆ. ಸೊ ಅದು ನಮಗೂ ಕೂಡ ಗೊತ್ತಿದೆ, ನಿಮಗೂ ಕೂಡ ಸಹಜವಾಗಿ ಆ ಅಚೀವ್ಮೆಂಟ್ ಮಾಡಿದಂಥ ವ್ಯಕ್ತಿಗಳು ಗೊತ್ತಿದ್ದಾರೆ. ಸೊ ಅದರಲ್ಲಿ ವಿಶೇಷವಾಗಿ ನಿಮಗೆ ಕಣ್ಣಿಗೆ ಕಾಣೋದು ಇವರಿಬ್ಬರನ್ನ ನಾನು ಕರ್ನಾಟಕದಲ್ಲಿ ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡು ತಗೊಬಂದಿದ್ದೀನಿ. ಸೊ ಮೊದಲನೇ ವ್ಯಕ್ತಿ, ಈತನ ಹೆಸರು PC Mustafa ಅಂತ. ಕೇಳಿದಾರೆ ಯಾರಾದ್ರು? ಈತನ ಹೆಸರು ಯಾರಾದ್ರೂ ಕೇಳಿದಿರಾ? ಸೊ ಕೇಳಿದ್ರೆ ಚಾಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಹಾಕಿ, ಇಲ್ಲ ಅಂದ್ರೆ ನೋ ಅಂತ ಹಾಕಿ. ಕೇಳಿದಿರಾ ಯಾರಾದ್ರೂ?
ಕೇಳಿದಿರಾ? ಸೊ ಜಸ್ಟ್ ಕೇಳಿಸ್ತಾ ಇದೆಯಲ್ಲ, ನನ್ನ ವಾಯ್ಸ್ ಕೇಳ್ತಾ ಇದ್ರೆ ನೀವು ಚಾಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಹಾಕಿ, ಇಲ್ಲ ನೋ ಅಂತ ಹಾಕಿ. ಎಸ್. ಸೊ PC Mustafa, ಈಗ ನೀವು ನೋಡಿ, ನಾವು ನೀವು ಹೇಗೆ ಅಂತಂದ್ರೆ ಸಹಜವಾಗಿ ಯಾರಾದ್ರೂ ವ್ಯಾಪಾರ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತಂದ್ರೆ ಈ ಹಿಟ್ಟು ರುಬ್ಬೋ ಕೆಲಸ ಅಂದ್ರೆ ಅದು ನಮ್ಗೆಲ್ಲರಿಗೂ ತುಂಬಾ ಚೀಪ್ ರೇಟೆಡ್ ಕೆಲಸ ಅಂತ ನಾವು ತಿಳ್ಕೊಳ್ತೀವಿ, ಭಾವಿಸ್ತೀವಿ. ಸೊ ನಾವು ಬಾಲ್ಯದಲ್ಲಿ ಇರ್ಬೇಕಾದ್ರೆ ನಾವೇನಾದ್ರೂ ಚೆನ್ನಾಗಿ ಓದಿಲ್ಲ ಅಂತಂದ್ರೆ ನಮ್ಮ ಟೀಚರ್ಸ್ ಇರ್ಬೋದು ಅಥವಾ ಪೋಷಕರು ಇರ್ಬೋದು, ನೀನ್ ಏನಾದ್ರು ಚೆನ್ನಾಗಿ ಓದಲ್ಲಲ್ಲಪ್ಪ, ನೀನ್ ಚೆನ್ನಾಗಿ ಓದಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿನ್ನನ್ನ ಯಾವ್ದಾದ್ರು ಹೋಟ್ಲಲ್ಲಿ ಹಿಟ್ಟು ರುಬ್ಬಕ್ಕೆ ಇಟ್ಬಿಡ್ತೀನಿ ಅಂತ ಹೇಳ್ತಾರೆ ಸಹಜ. ನಿಮ್ಗೂ ಹೇಳಿರ್ಬೋದು ಅಥವಾ ನಮಗಂತೂ ತುಂಬಾ ಸಾರಿ ಹೇಳಿದ್ದಾರೆ. ಸೊ ಹೋಟ್ಲಲ್ಲಿ ಹಿಟ್ಟು ರುಬ್ಬಕ್ಕೆ ಇಡ್ತೀನಿ ಅಂತ ಹೇಳ್ತಿದ್ರು. ಬಟ್ ಆದ್ರೆ ಈ ವ್ಯಕ್ತಿ ಇದಾನಲ್ಲ, ಆ ಹೋಟ್ಲಲ್ಲಿ ಏನ್ ದೋಸೆಗೆ ಇಡ್ಲಿಗೆ ಹಿಟ್ಟು ರುಬ್ತಿದ್ರಲ್ಲ, ಆ ಹಿಟ್ಟು ರುಬ್ಬುವ ಉದ್ಯಮದಿಂದನೇ ಸುಮಾರು 4,000 ಕೋಟಿಯ ಕಂಪನಿಯನ್ನ ಕಟ್ಟಿದ್ದಾನೆ. ಇವತ್ತು 4,000 ಕೋಟಿಯ ಒಡೆಯ ಕೇವಲ ಇಡ್ಲಿ ದೋಸೆ ಹಿಟ್ಟನ್ನು ರುಬ್ಕೊಡ್ತಾನೆ. ಅವನು ಇಡ್ಲಿನ ಮಾಡ್ಕೊಡಲ್ಲ, ಹಿಟ್ಟನ್ನು ಮಾತ್ರ. ಬೇರೆ ಎಲ್ಲಿಯ ವ್ಯಕ್ತಿ ಅಲ್ಲ ಆತ, ಮೂಲತಃ ಕೇರಳದವನಾದ್ರೂ ಕೂಡ ಬೆಂಗಳೂರಲ್ಲೇ ಅವನು ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿರೋದು. ID fresh ಅಂತ ಹೇಳಿ ನೀವು ಶಾಪಿಂಗ್ ಮಾಲ್ಗಳಲ್ಲಿ ಹೋದ್ರೆ ಈ ಹಿಟ್ಟಿನ ಪ್ಯಾಕೆಟ್ಸ್ ನಿಮಗೆ ಸಿಗುತ್ತೆ. ಸೊ ಇದನ್ನ ಯಾಕೆ ನಾನು ಹೇಳಿದೆ ಅಂದ್ರೆ, ಈತ ದೊಡ್ಡ ಫ್ಯಾಮಿಲಿಯಿಂದ ಬಂದವನಲ್ಲ, ಕೋಟ್ಯಾಧೀಶರಲ್ಲ, ಶ್ರೀಮಂತರ ಮನೆ ಮಗ ಅಲ್ಲ ಅವನು. ಸೊ ಈತನ ತಂದೆ ನಾವು ನೀವೆಲ್ಲ ನೋಡಿರ್ಬೋದು, ಹಿಂದೆ ಏನು ಈ ಕಾಡಿನಿಂದ ಸೈಕಲ್ನಲ್ಲಿ ಕಟ್ಟಿಗೆಗಳನ್ನು ತಗೊಬಂದು ಮನೆ ಮನೆಗೆ ಮಾರ್ತಾ ಇದ್ರು. ಸೊ ಕಟ್ಟಿಗೆ ಮಾರಂತ ಆ ಥರ ಸೈಕಲ್ನಲ್ಲಿ ಕಟ್ಟಿಗೆ ಮಾರ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮಗ ಇವನು. ಸೊ ಕೇವಲ 50,000 ರೂಪಾಯಿ ಬಂಡವಾಳನ ಇಟ್ಕೊಂಡು ನಮ್ಮದೇ ಬೆಂಗಳೂರಿನಲ್ಲಿ 2005ರಲ್ಲಿ ಈತ ID fresh ಅಂದ್ರೆ ID ಅಂದ್ರೆ ಇಡ್ಲಿ ಮತ್ತು ದೋಸೆ ಬ್ಯಾಟರ್ ಸಂಸ್ಥೆನ ಪ್ರಾರಂಭ ಮಾಡ್ತಾನೆ. ಇಡ್ಲಿ ಮತ್ತೆ ದೋಸೆ ಬ್ಯಾಟರ್ ಸಂಸ್ಥೆನ ಪ್ರಾರಂಭ ಮಾಡ್ತಾನೆ. ಸೊ 50,000 ರೂಪಾಯಿಯಿಂದ ಪ್ರಾರಂಭವಾದ ಬಿಸ್ನೆಸ್ 2005ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು 4,000 ಕೋಟಿಗೂ ಹೆಚ್ಚು ರೂಪಾಯಿ ಬೆಲೆ ಬಾಳುವ ಕಂಪನಿಯಾಗಿ ಮಾರ್ಪಟ್ಟಿದೆ. ಅದರ ಹಿಂದೆ ಆತನ ಮತ್ತು ಅವರ ಸಂಗಡಿಗರ ಪರಿಶ್ರಮ ನಾವು ನೋಡ್ಬೋದು. ಸೊ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ, ಸಬ್ಸಿಡಿ ಸಾಲ ನಾವು ಕೇಳಕ್ ಬಂದೀವಿ ಸರ್, ಡೈರೆಕ್ಟ್ ಆಗಿ ನೀವು ದುಡ್ಡು ಬರುತ್ತಾ ಇಲ್ವಾ, ಯಾವ ಬ್ಯಾಂಕ್ ಕೊಡುತ್ತೆ ಇಲ್ಲ, ಅದಕ್ಕೆ ಏನ್ ದಾಖಲೆ ಬೇಕು ಇಲ್ಲ, ಅಷ್ಟು ಹೇಳಿ ಸರ್ ಅಂತ. ಎಸ್, ನೀವು ಅಷ್ಟನ್ನ ಕೇಳಬೇಕು ಅಂದ್ರೆ ಯಾವ್ದಾದ್ರು ಏಜೆಂಟ್ ಹತ್ರ ಹೋಗ್ಬೇಕು, ಯಾರು ಮೀಡಿಯೇಟರ್ ಹತ್ರ ಹೋಗ್ಬೇಕು. ಸ್ನೇಹಿತರೆ, Udyama Mitra ಯಾವ ಬ್ರೋಕರೇಜ್ ಸಂಸ್ಥೆ ಅಲ್ಲ, ಮೀಡಿಯೇಟರ್ ಸಂಸ್ಥೆ ಅಲ್ಲ, ಏಜೆಂಟ್ ಅಲ್ಲ.
ಇದು ಎಜುಕೇಶನಲ್ ಇನ್ಸ್ಟಿಟ್ಯೂಟ್. ನಮ್ಮ ಬಹುಮುಖ್ಯವಾದ ಉದ್ದೇಶ ಆರ್ಥಿಕವಾಗಿ ಯಾರಿಗೆ ನಾಲೆಡ್ಜ್ ಇಲ್ಲ ಅವರಿಗೆ ಆರ್ಥಿಕ ಸಾಕ್ಷರತೆಯನ್ನ ಕೊಡಬೇಕು, ಫೈನಾನ್ಷಿಯಲ್ ನಾಲೆಡ್ಜ್ ಅನ್ನ ಕೊಡಬೇಕು. ಸಬ್ಸಿಡಿಗಳ ಬಗ್ಗೆ ಯಾರಿಗೆ ನಾಲೆಡ್ಜ್ ಇಲ್ಲ ಅವರಿಗೆ ಸಬ್ಸಿಡಿ ಬಗ್ಗೆ ನಾಲೆಡ್ಜ್ ಕೊಡಬೇಕು. ಉದ್ಯಮಗಳ ಬಗ್ಗೆ ಯಾರಿಗೆ ನಾಲೆಡ್ಜ್ ಇಲ್ಲ ಉದ್ಯಮಗಳಿಗೆ ನಾಲೆಡ್ಜ್ ಕೊಡಬೇಕು ಅನ್ನೋದು ನಮ್ಮ ಬಹುಮುಖ್ಯವಾದ ಉದ್ದೇಶ. ಯಾಕಂದ್ರೆ ಬ್ರೋಕರ್ಗಳು ಮಾತ್ರ ನೀವು ಕೊಟ್ಟಿರೋ ಡಾಕ್ಯುಮೆಂಟ್ ಇಸ್ಕೊಂಡು ದುಡ್ಡು ಇಸ್ಕೊಂಡು ಸ್ಯಾಂಕ್ಷನ್ ಮಾಡಿ ಮನೆಗೆ ಹೋಗ್ಬಿಡ್ತಾರೆ. ಅವ್ರು ಮನೆ ಹೋಗ್ತಾರೆ, ನೀವು ಮನೆ ಹೋಗ್ತೀರಾ. ಆದ್ರೆ ನೀವು ಪ್ರಾರಂಭ ಮಾಡುವ ಉದ್ಯಮ ಕುಸಿದು ಬಿದ್ದು ಹೋದರೆ ನೀವು ವಾಪಸ್ ಹಣ ಕಟ್ಟಕ್ಕಾಗಲ್ಲ, ನಿಮ್ಮ ಬದುಕು ಬರಡಾಗಿ ಹೋಗ್ತದೆ. ಸೊ ಹಾಗಾಗಿ ಸ್ನೇಹಿತರೆ, ಸಾಲ ತಗೊಳ್ಳುವುದು ಸಾಧನೆ ಅಲ್ಲ, ಅದನ್ನ ವಾಪಸ್ ನಾವು ತೀರಿಸ್ಬೇಕು ಅಂದ್ರೆ ಆ ಹಣದಿಂದ ನಾವು ಸ್ಥಾಪನೆ ಮಾಡಿರೋ ಉದ್ಯಮ ಕೋಟಿ ಕೋಟಿ ಗಳಿಸುವ ರೀತಿ ಬೆಳಿಬೇಕಾಗತ್ತೆ. ಆ ತರ ಬೆಳಿಬೇಕು ಅಂತಂದ್ರೆ ನೀವು ನಾಲೆಡ್ಜ್ ಅನ್ನ ತಗೊಳ್ಳೇಬೇಕು. ಸೊ ಆ ನಾಲೆಡ್ಜ್ ನಿಮ್ಗೆ ಬೇರೆ ವಿಷಯದಲ್ಲಿ ನಾಲೆಡ್ಜ್ ಇರ್ಬೋದು, ಆದ್ರೆ ಈ ಫೈನಾನ್ಷಿಯಲ್ ಮ್ಯಾಟರ್ಸ್ ಅಲ್ಲಿ, ಈ ಸಬ್ಸಿಡಿ ಮ್ಯಾಟರ್ಸ್ ಅಲ್ಲಿ ತುಂಬಾ ಜನಕ್ಕೆ ಗೊತ್ತು ಮಾಹಿತಿ, ಆದ್ರೆ ಚಿಕ್ಕ ಚಿಕ್ಕ ಕಾರಣಗಳಿಗೆ, ಚಿಕ್ಕ ಚಿಕ್ಕ ಡಾಕ್ಯುಮೆಂಟ್ಗಳಿಗೋಸ್ಕರ ತಮ್ಮ ಸಬ್ಸಿಡಿಗಳನ್ನ ಕಳ್ಕೊಳ್ತಾ ಇದ್ದಾರೆ. ಸೊ ಆ ಸಬ್ಸಿಡಿ ಬರ್ಡನ್ ನಿಂದ ಹೆಚ್ಚೆಚ್ಚು ಇಂಟ್ರೆಸ್ಟ್ಗಳಿಗೆ ಪೇ ಮಾಡ್ತಾ ಇದ್ದಾರೆ. ಸೊ ಇದು ಯಾವ ಸಮಸ್ಯೆಗಳು ಆಗ್ಬಾರ್ದು, ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರಬೇಕು ಅಂತಂದ್ರೆ ನೀವು ಈ ನಾಲೆಡ್ಜ್ ಅನ್ನ ತಗೋಬೇಕಾಗತ್ತೆ. ಆ ನಾಲೆಡ್ಜ್ ಅನ್ನು ಕೊಡುವಂತ ಕೆಲಸನ Udyama Mitra ಮಾಡುತ್ತೆ. ಅದ್ರ ಜೊತೆಗೆ ನಿಮ್ ಕಣ್ಣೆದುರು ಇನ್ನೊಬ್ಬ ವ್ಯಕ್ತಿ ಕಾಣ್ತಾ ಇದ್ದಾರೆ, VRL. So VRL ಎಲ್ಲರಿಗೂ ಗೊತ್ತಿರೋ ಸಂಸ್ಥೆ, ಇಡೀ ಜಗತ್ತಿನಲ್ಲಿ VRL ಹೆಸರು ಮಾಡಿದೆ. ಕೇವಲ ಒಬ್ಬ ಲಾರಿ ಡ್ರೈವರ್ ಬರೀ ಒಂದು ಲಾರಿಯನ್ನು ತಗೊಂಡು ಜೀವನ ಪೂರ್ತಿ ಆ ಲಾರಿ ಸಾಲ ತೀರಿಸ್ತಾ ತನ್ನ ಮಕ್ಕಳು, ಮನೆ, ಸಂಸಾರ ಅಂತ ಹೇಳಿ ಕಳೆದು ಲೈಫನ್ನೇ ಮುಗಿಸುವಂತ ಸಂದರ್ಭದಲ್ಲಿ ಒಂದು ಲಾರಿ ತಗೊಂಡು ಆ ಲಾರಿಯನ್ನ 10 ಲಾರಿ, 100 ಲಾರಿ, 1000 ಲಾರಿಗಳನ್ನಾಗಿ ಮಾಡಿ ಇವತ್ತು 6,000 ಕೋಟಿಯ ಉದ್ಯಮವನ್ನ ಕಟ್ಟಿರ್ತಕ್ಕಂಥವ್ರು ವಿಜಯ್ ಸಂಕೇಶ್ವರ್. ಅವರು ಪ್ರಾರಂಭ ಮಾಡಿದ ಕೇವಲ ಒಂದು ಲಾರಿಯಿಂದ, ಅವಾಗ ಅವರ ವಯಸ್ಸು 26. ಸೊ ಇದೆಲ್ಲ ನಮ್ಗೆ ಯಾಕೆ ಬೇಕು? ಸೊ ನಮ್ಗೆಲ್ಲ ಮೋಟಿವೇಶನ್ ಆಲ್ರೆಡಿ ಇದೆ ಸರ್, ನಮ್ಗೆ ಅದರ ಈ ಮೋಟಿವೇಶನ್ದೆಲ್ಲ ಅವಶ್ಯಕತೆ ಇಲ್ಲ. ನಾವು ಎಲ್ಲೋ ಬೇರೆ ಕೆಲಸ ಇದೆ, ಬೇಗ ಸಬ್ಸಿಡಿ ಬಗ್ಗೆ ಮಾತು ಹೇಳ್ಬಿಡಿ ಹೋಗ್ಬಿಡೋಣ. ನೋ, ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ, we are not brokerer.
ನಾವು ಬ್ರೋಕರ್ ಅಲ್ಲ, we are educators. ನೀವು ಎಜುಕೇಟ್ ಆಗ್ಬೇಕು ಅನ್ನೋ ನಮ್ಮ ಇಚ್ಛೆ. ನೀವು ಈಗ ಎಷ್ಟು ಜನ ಭಾಗವಹಿಸಿದಿರಲ್ಲ, ಅದರಲ್ಲಿ ಎಲ್ಲರೂ ಕ್ವಿಟ್ ಆಗಿ ಒಬ್ರು ಉಳಿದ್ರೆ ಸಾಕು. ನನಗೆ ಒಬ್ರು ವಿಜಯ್ ಸಂಕೇಶ್ವರ್ಗೆ ನಾವು ಮಾರ್ಗದರ್ಶನ ಮಾಡಿದೀವಿ ಅನ್ನೋ ಕೀರ್ತಿ ಬಂದ್ರೆ ಸಾಕು, ಒಬ್ಬ ಮುಸ್ತಫಾಗೆ ನಾವು ಗೈಡ್ ಮಾಡಿದೀವಿ ಅಂತ ಅಂದ್ರೆ ಸಾಕು. ಸೊ ಆ ತರ ಒಬ್ಬ ಅಚೀವ್ ಮಾಡೋರು ನಮಗೆ ಬೇಕೇ ವಿನಃ ಸಾಲ ತಗೊಳ್ಳೋರು, ಸಾಲ ತಗೊಂಡು ನಾವು ಬಿಸ್ನೆಸ್ ಅನ್ನ ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಅರ್ತಿಲ್ಲ ಅಂತಂದ್ರೆ ನಾವು ಅದರ ಜವಾಬ್ದಾರಿನ ತಗೊಳ್ಳೋದು ಕಷ್ಟ ಆಗುತ್ತೆ. ಯಾಕಂದ್ರೆ ನೀವು Udyama Mitra ನಂಬಿದೀರಾ ಅಂದ್ರೆ ನೀವು ಸಕ್ಸಸ್ ತಗೋಬೇಕು. ನಿಮ್ಮ ಸಕ್ಸಸ್ಸು ನಮ್ಮ ಸಕ್ಸಸ್ ಅಂತ ಹೇಳಿ ನಾವು ಖಂಡಿತವಾಗ್ಲೂ ಭಾವಿಸ್ತೀವಿ.